ನಾವಾಗ್ಲೇ ಹೇಳ್ತಾ ಇದ್ವಿ, ಡಿ ಬಾಸ್ ಹಾಗೆ ಡಿ ಬಾಸ್ ಹೀಗೆ, ನಮ್ಮ ಬಾಸ್ ತಪ್ಪು ಮಾಡಿದ್ರು ಕೂಡ ಅದಕ್ಕೊಂದು ಅರ್ಥ ಇರತ್ತೆ ಅನ್ನೋದ್ರ ಬಗ್ಗೆ ಕೆಲವರು ವಾದ ಮಂಡಿಸ್ತಾ ಇದ್ದಾರೆ, ಸಮರ್ಥಿಸಿಕೊಳ್ತಾ ಇದ್ದಾರೆ. ನಿಮ್ಮ ಡಿ ಬಾಸ್ ಈ ಹಿಂದೆ ಅನೇಕ ಸಹಾಯಗಳನ್ನ ಮಾಡಿದ್ದಾರೆ ಅನ್ನೋದನ್ನ ಹೇಳ್ತಾ ಇದ್ದೀರಾ. ಹೌದು, ಮಾಡಿರಬಹುದು, ಇಲ್ಲ ಅಂತ ಅಲ್ಲ, ಅದನ್ನ ನಾವು ಕೂಡ ಹೇಳಿದ್ದೀವಿ. ಆದ್ರೆ ಈಗ ಒಂದು ಅಮಾಯಕ ಅಮಾಯಕ ಅಂತ ಯೂಸ್ ಮಾಡಬಾರ್ದು ರೇಣುಕಾ ಸ್ವಾಮಿಯನ್ನ, ಯಾಕಂದ್ರೆ ಆತನೂ ಕೂಡ ಫೋಟೋ ಕಳಿಸಿದ್ದ, ಆ ಕಾರಣಕ್ಕಾಗಿ ನಮ್ಮ ಬಾಸ್ ಕೊಲೆ ಮಾಡಿದ್ರು ಅಂತ ಕೆಲವರು ಸಮರ್ಥಿಸಿಕೊಳ್ತಾ ಇದ್ದಾರೆ. ಓಕೆ, ಒಂದು ಜೀವ ಹೋಗಿದೆ ಅಲ್ಲ, ಆ ಜೀವ ಹೋಗಿರುವ ಮನೆಯಲ್ಲಿ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅನ್ನೋದು ತುಂಬಾ ಜನಕ್ಕೆ ಗೊತ್ತಿಲ್ಲ, ಅದರ ಬಗ್ಗೆ ಕಿಂಚಿತ್ತು ಯೋಚನೆನೂ ಮಾಡಿಲ್ಲ. ರೇಣುಕಾ ಸ್ವಾಮಿ ಒಬ್ಬರೇ ಮಗ, ವಯಸ್ಸಾಗಿರೋ ತಂದೆ ತಾಯಿ ಇದ್ದಾರೆ, ಮತ್ತು ಈಗ ತಾನೆ ಮದುವೆ ಆಗಿನೂ ಒಂದು ವರ್ಷ ಆಗಿಲ್ಲ, ಹೆಂಡತಿ ಇದ್ದಾರೆ, ಹೊಟ್ಟೆಯಲ್ಲಿ ಮಗು ಇದೆ, ಐದು ತಿಂಗಳು. ಅವರ ಮನೆಯ ಪರಿಸ್ಥಿತಿ ಬಹಳ ಕಷ್ಟನೇ ಇದೆ. ಯಾರೋ ಒಬ್ರು ವಾದ ಮಾಡ್ತಾ ಇದ್ರು, ರೇಣುಕಾಸ್ವಾಮಿ ದುಡಿತಾ ಇದ್ರು, ಹೆಂಡತಿ ಮಕ್ಕಳನ್ನ ತಂದೆ ತಾಯಿನ ಸಾಕ್ತಾ ಇದ್ರು ಅನ್ನೋದಕ್ಕೆ ಏನ್ ಗ್ಯಾರಂಟಿ? ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಕೊಂಡು ಫೋಟೋ ಕಳ್ಸ್ಕೊಂಡು ಕುತ್ಕೊಳ್ತಾ ಇದ್ದವ್ರದ್ದು ಈಗ ಇವ್ರು ಹೋಗ್ಬಿಟ್ಟಿದಾರಲ್ಲ, ಇದ್ದಿದ್ರು ಏನ್ ಕೋಟಿ ಕೋಟಿ ದುಡ್ದು ಅವ್ರ ಅಪ್ಪ ಅಮ್ಮನ್ನ ಅವರ ಹೆಂಡತಿನ ಮಕ್ಕಳನ್ನ ನೋಡ್ಕೊಂಡು ಸಂಸಾರ ದೂಗಿಸ್ತಾ ಇದ್ರ ಅಂತ ತುಂಬಾ ಜನ ಅಭಿಮಾನಿಗಳು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅವ್ರ ಅರ್ಥಕ್ಕೆ ರೇಣುಕಾಸ್ವಾಮಿ ದುಡಿತಾ ಇರ್ಲಿಲ್ಲ ಅಂತ ನನ್ನದೊಂದು ಪ್ರಶ್ನೆ ಇದೆ. ಹಾಗಿದ್ರೆ ರೇಣುಕಾಸ್ವಾಮಿ ಮತ್ತು ಅವರ ಫ್ಯಾಮಿಲಿ ಅವರನ್ನ ನೀವ್ಯಾರಾದ್ರೂ ಸಾಕ್ತಾ ಇದ್ರಾ ಅಥವಾ ದರ್ಶನ್ ಏನಾದ್ರೂ ಸಾಕ್ತಾ ಇದ್ರಾ? ಇಲ್ಲ ಅಲ್ಲ, ಅವರೇ ದುಡಿತಾ ಇದ್ರಲ್ವಾ, ಅವರೇ ತಿಂತಾ ಇದ್ರಲ್ಲ, ಇಷ್ಟು ವರ್ಷ ಜೀವನ ಮಾಡ್ತಾ ಇದ್ರಲ್ವಾ? ಹಾಗಿದ್ಮೇಲೆ ಈಗ ನಿಮ್ಮ ಬಾಸ್ ಕಡೆಯಿಂದ ತಪ್ಪಾಗಿದೆ ಅಲ್ವಾ? ನಮ್ಮ ಬಾಸ್ ತುಂಬಾ ಒಳ್ಳೆಯವರು ಅಂತ ಅಂತಿದ್ದೀರಲ್ವಾ? ಈಗ ನಿಮ್ಮ ಬಾಸ್ ಸ್ಟೇಷನ್ ಅಲ್ಲಿ ಇರೋದ್ರಿಂದ ಸಹಾಯ ಮಾಡೋದಕ್ಕಾಗಲ್ಲ ಅನ್ನೋದು ನಿಮ್ಮ ಸಮಸ್ಯೆ. ನಮ್ಮ ಬಾಸ್ ಹೊರಗಡೆ ಬಂದ್ರೆ ಆ ಇಡೀ ಫ್ಯಾಮಿಲಿನ ನೋಡ್ಕೊಳ್ತಾರೆ ಅಂತ ಕೆಲವರು ಹೇಳ್ತಾ ಇದ್ದೀರಾ. ಈಗ ಅವರಿಗೆ ಹಣದ ಸಹಾಯ ಮಾಡಿ ಅಂತ ನಾನು ಕೇಳ್ತಾ ಇಲ್ಲ, ಅದು ನಿಮ್ಮ ನಿಮ್ಮ ಇಚ್ಛೆಗೆ ಬಿಟ್ಟಿದ್ದು, ನಿಮ್ಮ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಮಾನಸಿಕವಾಗಿ ಅವ್ರ ಜೊತೆಗೆ ನಿಂತ್ಕೊಳ್ಬಹುದಲ್ವಾ? ತಲೆ ಕೆಡಿಸ್ಕೋಬೇಡಿ, ಆಗಿ ಹೋಗಿದೆ, ಈಗೇನ್ ಮಾಡೋದು, ನಾವು ನಿಮ್ಮ ಜೊತೆಗಿದ್ದೀವಿ, ಕಣ್ಣೀರು ಹಾಕಬೇಡಿ, ಒಂದು ಸಾಂತ್ವನ ಹೇಳೋ ಕೆಲಸ ಮಾಡ್ಬೋದಲ್ಲ. ನಾವೆಲ್ಲ ಮನುಷ್ಯರೇ ಅಲ್ವಾ? ನೀವ್ ಹೆಂಗೆ ಈಗ ನಿಮ್ಮ ಡಿ ಬಾಸಿಗೆ ಜೈಲಿನ ಮುಂದೆ ಹೋಗಿ ಬಾಸ್ ಬಾಸ್ ಅಂತ ಕೂಗಿ ಸಾಂತ್ವನ ಹೇಳ್ತಾ ಇದ್ದೀರೋ, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ತಂದೆ ತಾಯಿ ಅಣ್ಣ ತಮ್ಮ ತಂಗಿ ಎಲ್ಲ ಏನ್ ಮಾಡ್ತಿದ್ದಾರೆ ಅನ್ನೋದನ್ನೇ ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಬಾಸ್ ಪರವಾಗಿ ನಿಂತ್ಕೊಂಡು ಸ್ಟೇಟಸ್ ಹಾಕೊಳ್ತಾ ಇದ್ದೀರಲ್ವಾ? ಅಥವಾ ಬಾಸ್ ಪರವಾಗಿ ಯಾವ್ಯಾವ ಡೈಲಾಗ್ ಇದೆ, ಎಲ್ಲಿ ಎಲ್ಲಿ ಯಾರ್ಯಾರು ಕಮೆಂಟ್ ಹಾಕಿದ್ದಾರೆ ಅದನ್ನ ವೈರಲ್ ಮಾಡ್ಕೊಂಡು ಕೂತಿದ್ದೀರಲ್ವಾ? ಅದೇ ರೀತಿಯಾಗಿ ಇದೆಲ್ಲ ಯಾಕೆ ಮಾಡ್ತಿದ್ದೀರಾ? ನಿಮ್ಮ ಬಾಸ್ ಪರವಾಗಿ ನೀವಿದ್ದೀರಾ ಅನ್ನೋದನ್ನ ತೋರ್ಸೋದಕ್ಕೆ ಅಲ್ವಾ? ಅಂದಮೇಲೆ ಅಲ್ವೊಂದು ಜೀವ ಹೋಗಿದೆಯಲ್ಲ, ಆ ಮನೆಗೂ ಕೂಡ ಸಾಂತ್ವನ ಹೇಳ್ಬೇಕಲ್ವಾ? ಆ ಮನೆಗೂ ಕೂಡ ಧೈರ್ಯ ತುಂಬ ಕೆಲಸ ಮಾಡ್ಬೇಕಲ್ವಾ? ರೇಣುಕಾಸ್ವಾಮಿ ತಪ್ಪೇ ಮಾಡಿರೋದು, ತಪ್ಪು ತಪ್ಪೇ, ನಾವಿಲ್ಲಿ ಸರಿ ಅಂತ ವಾದ ಮಾಡ್ತಾ ಇಲ್ಲ. ರೇಣುಕಾಸ್ವಾಮಿ ಯಾವ ರೀತಿಯಾಗಿ ಮೆಸೇಜ್ ಮಾಡಿದ್ರು ಏನು ಎತ್ತ ಅನ್ನೋದು ತನಿಖೆಯಲ್ಲಿ ಗೊತ್ತಾಗ್ತಾ ಇದೆ. ನಾವು ರೇಣುಕಾಸ್ವಾಮಿ ಮಾಡಿರೋದು ಸರಿ ಅಂತ ಹೇಳ್ತಿಲ್ಲ, ಆದ್ರೆ ಅವರ ತಂದೆ ತಾಯಿ ಅವರ ಹೆಂಡತಿಗೆ ಏನ್ ತಪ್ಪು ಮಾಡಿದ್ರು, ಅವ್ರು ನೋವು ಅನುಭವಿಸ್ತಾ ಇದ್ದಾರಲ್ವಾ, ಅವ್ರ ಪರವಾಗಿ ನಿಂತ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ಎಸ್, ಆಲ್ರೆಡಿ ಒಬ್ರು ಕರೆ ಮಾಡಿದ್ದಾರೆ, ಮಾತಾಡಿಸ್ಬಿಡೋಣ. ನಮಸ್ತೆ,
ನಮಸ್ತೆ ಮೇಡಮ್.
ಹೇಳಿ ಆನಂದ್ ಸ್ವಾಮಿ ಅವರೇ.
ನಮ್ಮ ಮಂಡ್ಯದಿಂದ.
ಹ್ಮ್
ಮೇಡಮ್, ಈ ರೀತಿ ಎಲ್ಲ ದರ್ಶನ್ ಇವ್ರಿಗೆ ಯಾಕೆ ಬೇಕಾಗಿತ್ತು ಮೇಡಮ್?
ಹಾ
ದರ್ಶನ್ ಇವ್ರಿಗೆ ಅವರೊಬ್ಬ ಫ್ಯಾನ್ಸ್ ನಾವೇ.
ಹಾ ಹಾ
ಅವನ ನೋಡಿ ಅವನ ಆಕ್ಟಿಂಗು ಮತ್ತೆ ಅವರೆಲ್ಲ ಜನ ಇದನ್ನೆಲ್ಲ ನೋಡಿ ನಾವು ಮಕ್ಕಳಿಗೆಲ್ಲ ದರ್ಶನ್ ಅಂತ ಹೆಸರಿಟ್ಟಿದ್ದೋ ನಾವು, ಇಲ್ಲ ಅನ್ನಲ್ಲ.
ನಿಮ್ಮ ಮಕ್ಳಿಗೆ ದರ್ಶನ್ ಅಂತ ಹೆಸರು ಇಟ್ಟಿದ್ರಾ?
ಆದ್ರೆ ಈ ಕೆಲಸ ಹಾ ಹೌದು.
ಹ್ಮ್
ಆದ್ರೆ ಈ ನೀಚ್ ಕೆಲಸ ಮಾಡಿದಾಗ ಎಂಥವ್ರಿಗೂ ಬೇಜಾರಾಗುತ್ತೆ.
ಹ್ಮ್ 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 ಹ್ಮ್
ಅವ್ರ ತಂದೆ ತಾಯಿಗಳು ಮತ್ತೆ ಇವ್ರಿಗೆ ಎಷ್ಟು ಇದಾಗುತ್ತೆ ನೋಡಿ ಮೇಡಮ್ ಇವಾಗ.
ಹ್ಮ್ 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 ಅಲ್ಲ ಆನಂದ್ ಅವರೇ, ಇಲ್ಲಿಗೇನು ಗೊತ್ತಾ ಪ್ರಶ್ನೆ ಆನಂದ್ ಅವರೇ, ಈಗ ಒಂದು ಜೀವ ಹೋಗಿದೆ.
ಆದ್ರೂ ನಮ್ಮ ಹಾ
ನೀವು ಹೇಳ್ತಾ ಇದ್ರಿ ನಾನು ದರ್ಶನ್ ಫ್ಯಾನು, ನನ್ನ ಮಕ್ಕಳಿಗೂ ದರ್ಶನ್ ಅಂತ ಹೆಸರಿಟ್ಟಿದ್ದೀನಿ ಅಂತ ಹೇಳ್ತಿರೋ ಕಾರಣಕ್ಕೆ ನಾನು ಈ ಪ್ರಶ್ನೆ ಕೇಳ್ತಾ ಇದ್ದೀನಿ.
ಹೋಗಿದೆ ಮೇಡಮ್.
ತುಂಬಾ ಜನ ಹೇಳ್ತಿರೋದು ನಮ್ಮ ಬಾಸ್ ಮಾಡಿರೋದು ಕರೆಕ್ಟ್ ಇದೆ ಅಂತ.
ಹೇಳಿ ಮೇಡಮ್. ಇಲ್ಲ ಇಲ್ಲ ಮೇಡಮ್, ಕರೆಕ್ಟ್ ಇಲ್ಲ ಅದು ಅಂತ ಹೇಳಿದ್ದು. ಅವಾಗ ಹಂಗಿತ್ತು ಮೇಡಮ್. ಅವಾಗಿತ್ತಾಗ ಈ ರೀತಿ ಮಾಡಿದಾಗ ನಮಗೂ ಸಖತ್ ಬೇಜಾರಾಗ್ತದೆ ಮೇಡಮ್ ಅಂತ ಹೇಳ್ತಾ ಇರೋದು.
ಹ್ಮ್ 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 ಹ್ಮ್
ನಮ್ಗೆ ಎಲ್ಲ ಮಾಡಿ ಒಬ್ಬ ಫ್ಯಾನ್ಸ್ ಹಿಂಗ್ ಮಾಡ್ಕೊಂಡವ್ರಿಗೆಲ್ಲ ಅಯ್ಯೋ ಇಷ್ಟೊಂದು ಮಾಡ್ತಾರಲ್ಲ, ಒಳ್ಳೆ ಉಪಕಾರ ಮಾಡ್ತಾರಲ್ಲ ಅಂದ್ಬಿಟ್ಟು ಮಾಡ್ದು.
ಹ್ಮ್
ಆದ್ರೆ ಈ ರೀತಿ ಮಾಡಿದಾಗ ನಮಗೂ ಅಂತ ನಾಚಿಕೆಗೇಡಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮಕ್ಳಿದೆ ಎಲ್ಲ ಇದೆ, ನಮಗೂ ಈ ರೀತಿ ಆಗಿದೆ, ಯಾರು ಸಹಿಸೋಕ್ಕಾಗಲ್ಲ ಪಾಪ. ಅವ್ರ ತಂದೆ ತಾಯಿ ಕಷ್ಟ ನೋಡೋಕ್ಕಾಗಲ್ಲ.
ಕರೆಕ್ಟ್ ಕರೆಕ್ಟ್, ಹೌದು ಹೌದು. ನಾವು ನಮ್ಮ ಮನೆಯಲ್ಲೂ ಇದೇ ಪರಿಸ್ಥಿತಿ. ನಮ್ಮ ಮನೆಯಲ್ಲೇ ನಮ್ಮ ಅಣ್ಣಂದೋ ತಮ್ಮಂದೋ ನಮ್ಮದೇ ಹೆಣ ಬಿದ್ದ್ಬಿಟ್ಟಿದ್ರೆ ನಮ್ಮ ಬಾಸ್ ಮಾಡಿರೋದು ಅಂತ ಬಿಟ್ಬಿಡ್ತಿದ್ವಾ?
ನಾವು ಸಹಿಸೋಕ್ಕಾಗಲ್ಲ ಮೇಡಮ್. ಆದ್ರೂ ಇದೆಲ್ಲ ಮಾಡ್ಬೇಕು ಅಂತ ಅಂದ್ರೆ ನಮ್ಮ ಪೊಲೀಸ್ ಇಲಾಖೆಗೆ ಒಂದು ದೊಡ್ಡ ಸಲಾಮ್ ಹಾಕ್ಬೇಕು ಮೇಡಮ್.
ಹ್ಮ್
ನಿಜವಾಗ್ಲೂ ದಿಟ್ಟ ಅಧಿಕಾರಿ ಅಂದ್ರೆ ಅವ್ರ ಹೆಸರು ಹೇಳ್ತಾ ಹರೀಶ್ ಇವ್ರು ಸರ್, ಇವರು ಅವ್ರಿಗೆ ಸಲಾಮ್ ಅವ್ರೆ ನಮ್ಗೆ ನಮ್ಮ ಕಡೆಯಿಂದ.
ಹ್ಮ್ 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 ಓಕೆ, Thank you Anand ಅವರೇ ಕರೆ ಮಾಡಿದ್ದಕ್ಕೆ.
ಆದ್ರೆ.
ಇನ್ನೊಬ್ರು ಕರೆ ಮಾಡಿದ್ದಾರೆ. ನಮಸ್ತೆ ರಾಹುಲ್ ಅವರೇ. ಎಸ್ ನೋಡಿ, ತುಂಬ ಜನ ಸಮರ್ಥನೆ ಮಾಡ್ಕೊಳ್ತಾ ಇದ್ದೀರಾ, ಕರೆಕ್ಟ್ ಇದೆ ದರ್ಶನ್ ಅವ್ರು ಮಾಡಿರೋದು, ನೀವು ಅವ್ರನ್ನ ಯಾವ್ದ್ಯಾವ್ದೋ ಕಟುವಾದ ಭಾಷೆಗಳಿಂದ ನಿಂದಿಸಬೇಡಿ ಅಂತ. ನಿಮ್ಮೆಲ್ಲರಿಗೂ ಒಂದು ಹೇಳೋದಕ್ಕೆ ಇಷ್ಟಪಡ್ತೀವಿ, ನಿಮ್ಮ ಬಾಸ್ ಬಳಸುವಂಥ ಕಟುವಾದ ಭಾಷೆಯನ್ನು ನಾವು ಬಳಸೋದಕ್ಕೆ ಸಾಧ್ಯವೇ ಇಲ್ಲ. ಅದು ನಾವು ಬಳಸೋದು ಇಲ್ಲ, ಬಳಸಲೂಬಾರ್ದು ಕೂಡ. ಇದೇ ನಿಮ್ಮ ಬಾಸ್ ಮಾಧ್ಯಮದವರು ಸೇರಿದಂತೆ ಕ್ಯಾಮರಾ ಇದೆ, ನಾನು ಕ್ಯಾಮರಾ ಮುಂದೆ ನಿಂತಿದ್ದೀನಿ, ನನ್ನ ನಾಲ್ಕು ಜನ ನೋಡ್ತಾ ಇದ್ದಾರೆ, ಇದೆಲ್ಲ ಗೊತ್ತಿದ್ದು ಕಟುವಾದ ಭಾಷೆನೂ ಅಲ್ಲ, ಅದಕ್ಕಿಂತ ಕೆಳ ಹಂತದ ಭಾಷೆಗಳನ್ನು ಬಳಕೆ ಮಾಡಿದ್ದು ಇದೆ. ಆಗ ನೀವುಗಳೇ ಬಾಸಿಗೆ ಜೈ ಬಾಸಿಗೆ ಜೈ ಅಂತ ಅಂದೋರು. ಪಕ್ಕಾ ನಾನು ಕಚಡ, ನನಗೆ ಎರಡು ಫೇಸ್ ಇದೆ ಅಂತ ಹೇಳ್ದಾಗ್ಲೂ ಕೇಕೆ ಹಾಕ್ತೋರು, ಶಿಳ್ಳೆ ಹೊಡೆದೋರು ನೀವು. ಇವತ್ತು ಕೊಲೆ ಆಗಿದೆ, ಕೊಲೆಗಾರ ಅಂತ ಅಂತಿದೀವಿ ಅಂದ್ರೆ ನಿಮಗೆ ಚುರುಕ್ಕಂತಿದೆ, ನಮ್ಮ ಬಾಸ್ ನಂಗೆ ಕರಿಬೇಡಿ ಪ್ಲೀಸ್ ಅಂತ. ಎಸ್, ಇನ್ನೊಬ್ರು ಕರೆ ಮಾಡಿದ್ದಾರೆ. ನಮಸ್ತೆ ಸಾಗರ್ ಅವರೇ.
ಹಾಂ ಹಲೋ ಮೇಡಮ್, ನಮಸ್ತೆ ಮೇಡಮ್.
ಹೇಳಿ ಸಾಗರ್ ಅವರೇ.
ಮೇಡಮ್, ದರ್ಶನ್ ಸರ್ ಕೊಲೆ ಮಾಡೋಕ್ಕೆ ಚಾನ್ಸೇ ಇಲ್ಲ ಮೇಡಮ್ ಅದು.
ಹಾ, ಮತ್ತೀಗ ಯಾರು ಮಾಡಿದ್ದಾರೆ ಅಂತ ನಿಮ್ಮ ಅಭಿಪ್ರಾಯ?
ಮೇಡಮ್, ದರ್ಶನ್ ಸರ್ ತುಂಬ ಪ್ರಾಣಿ ಕಂಡ್ರೆ ಅವ್ರೆಷ್ಟು ಅವರೆಷ್ಟು ಪ್ರೀತಿಸ್ತಾರೆ, ಪ್ರಾಣಿಗಳಂದ್ರೆ ತುಂಬ ಪ್ರೀತಿ ಅವ್ರಿಗೆ.
ಹಾ
ದರ್ಶನ್ ಸರ್ ಕೊಲೆ ಮಾಡಿದ್ದಾರೆ ಅಂದರೆ ಯಾರೂ ನಂಬಲ್ಲ, ನಾನು ನಂಬಲ್ಲ, ಯಾರೂ ನಂಬಲ್ಲ ಮೇಡಮ್ ಅವರು.
ಹಾ ನೀವು ನಂಬಲ್ಲ ಅಂತ ಹೇಳಿ, ಯಾರು ನಂಬಲ್ಲ ಅನ್ಬೇಡಿ, ತನಿಖೆ ನಡೀತಾ ಇದೆ ಅಲ್ವಾ, ನೀವು ನಂಬಲ್ಲ ಅಂತ ಹೇಳಿ ಅದನ್ನು ಒಪ್ಕೊಳ್ಳೋಣ.
ಹೌದು ಮೇಡಮ್.
ಈ ಕೊಲೆ ಮಾಡಿದ್ ಯಾರು ಅಂತ ಹಂಗಾದ್ರೆ?
ಸಾಗರ್ ಅವರೇ,
ಹಾಂ ಹಾಂ ಮೇಡಮ್, ಹೇಳಿ ಮೇಡಮ್.
ಈಗೊಂದು ಜೀವ ಹೋಗಿದೆ ಅಲ್ವಾ? ಕೊಲೆ ದರ್ಶನ್ ಮಾಡಿಲ್ಲ, ಈಗೊಂದು ಜೀವ ಹೋಗಿದೆ, ಮಾಡಿದ್ಯಾರು?
Yes madam. Yes madam. Madam, Darshan sir ಅವ್ರಿಗೆ ವಾರ್ ಮಾಡಬೇಕಿತ್ತು.
ವಾರ್ನ್ ಮಾಡೋದಕ್ಕೆ ಇವ್ರು ಯಾರು?
Yes madam.
Police ಏನಕ್ಕಿರೋದು
Yes madam.
ಅಲ್ವಾ?
ಹೌದು ಮೇಡಮ್, ಹೌದು ಹೌದು.
ದರ್ಶನ್ ಕಾನೂನು ಅಂತ ಏನಾದ್ರು ಕರ್ನಾಟಕದಲ್ಲಿ ಇದೆಯಾ?
ಇಲ್ಲ ಮೇಡಮ್.
ಈ ಸಿನಿಮಾ ಶೂಟಿಂಗಿಗೆ ಹೋಗಿದ್ರಾ?
ಇಲ್ಲ ಮೇಡಮ್.
ಮತ್ತೆ? Thank you Sagar ಅವರೇ. ಕೆಲವೊಮ್ಮೆ ಹೀಗಾಗ್ಬಿಡುತ್ತೆ, ವಹಿಸ್ಕೊಂಡು ಮಾತಾಡೋಕೆ ಬಂದು ಮರ್ತೋಗ್ಬಿಡುತ್ತೆ ಏನು ಮಾತಾಡೋದು ಅಂತ. ಇನ್ನೊಬ್ರು ಕರೆ ಮಾಡಿದ್ದಾರೆ. ನಮಸ್ತೆ, ಹೇಳಿ.
ನಮಸ್ತೆ ಮೇಡಮ್, ರಮೇಶ್ ಅಂತ, ದರ್ಶನ್ ಅಭಿಮಾನಿ.
ಹೇಳಿ ರಮೇಶ್. ಹ್ಞೂ ಹೇಳಿ ರಮೇಶ್ ಅವರೇ.
ದರ್ಶನ್ ಅವರು ಅಪರಾಧಿನ ಆರೋಪಿನ?
ಆರೋಪಿ ಅನ್ನೋದನ್ನೇ ತೋರಿಸ್ತಾ ಇದ್ದೀವಿ ನಾವು ರಮೇಶ್ ಅವರೇ. ನಿಮಗೇನಾದರೂ ಡೌಟ್ ಇದೆಯಾ?
ಆರೋಪಿ ಅಲ್ಲ, ಆರೋಪಿನ ಅಪರಾಧಿನ?
ಅಲ್ಲ, ನಾವು ಆರೋಪಿ ಅನ್ನೋದೇ ತೋರಿಸ್ತಾ ಇದ್ದೀವಿ, ನಿಮಗೇನಾದರೂ ಡೌಟ್ ಇದೆಯಾ ಅದ್ರ ಬಗ್ಗೆ?
ಆರೋಪಿ ಆದ್ಮೇಲೆ ಈಗ ನಾವನ್ನ ನೀವು ಸಹಾಯ ಕೇಳ್ತಿದ್ರಲ್ಲ, ನಾವು ಈಗ ಒಪ್ಕೊಂಡಂಗ ಆಗುತ್ತಲ್ಲ, ಅವನೇ ಈಗ ಅಪರಾಧಿ ಆಗ್ಬಿಡ್ತಾರೆ.
ಹ್ಞೂ ಈ
ಈಗ ನಾವು ಈಗ ಅಮೌಂಟ್ನ ಸಹಾಯ ಮಾಡಿ ಸಾಂತ್ವನ ಮಾಡಿದ್ರೆ ಅಲ್ಲಿಗೆ ದರ್ಶನ್ನೇ ಅಂತ ಅಪರಾಧಿ.
ಹಾಂ ಅಂದರೆ ನೀವೀಗ ಯಾರೋ ಕಷ್ಟದಲ್ಲಿದ್ದಾರೆ ಅಂತಂದರೆ ಅವ್ರ ದರ್ಶನ್ ಕಡೆಯಿಂದ ಏನಾದರೂ ಸಮಸ್ಯೆ
ನೀವು ಅಭಿಮಾನಿಗಳನ್ನೇ ಯಾಕೆ ಕೇಳ್ತಾ ಇದ್ರ ಮೇಡಮ್? ಕರ್ನಾಟಕ ಜನತೆ ಕೇಳ್ಬೇಕಾಗಿತ್ತು ಸಹಾಯ ಕೊಡಿ ಅಂತ.
ಅಲ್ಲ, ನಾ ಇಲ್ಲಿ ಕರ್ನಾಟಕ ಜನತೆ ಯಾರು ಪರವಾಗಿ ನಿಂತಿಲ್ಲ, ಅಭಿಮಾನಿಗಳೇ ಪರವಾಗಿ. ಈಗ ನಿಮ್ಮಂಥವ್ರೆ ಈಗ ಆರೋಪಿನ ಅಪರಾಧಿನ ಅಂತೆಲ್ಲ ಕೇಳ್ಕೊಂಡು ಬರ್ತಾ ಇರೋದು ನೀವೇ ಆಗಿರೋದ್ರಿಂದ.
ಹಾ ಮೇಡಮ್, ಈಗ ನಾವೇನಾರ ದುಡ್ಡು ಕೊಟ್ಟು ಸಾಂತ್ವನ ಹೇಳಿದ್ರೆ ನಾವು ಒಪ್ಕೊಂಡಂಗ ಆಗುತ್ತಲ್ಲ.
ಓ, ಈಗ ನೀವು ದುಡ್ಡು ಕೊಟ್ಟು ಸಾಂತ್ವನ ಹೇಳ್ಬಿಟ್ರೆ ನಿಮ್ಮ ಬಾಸು ಕೊಲೆ ಮಾಡಿದ್ದಾರೆ ಅಂತ ಆಗ್ಬಿಡುತ್ತೆ.
ಹೌದು
ಈಗ ಮಾಡಿಲ್ಲ ಅನ್ನೋ ರೀಸನಿಗೆ ನೀವು ಮಾಡಲ್ಲ.
ಹೌದು ಮೇಡಮ್, ಅದು ಕೋರ್ಟು ಕಾನೂನು ತೀರ್ಮಾನ ಮಾಡುತ್ತೆ ಅಪರಾಧಿನೋ ಆರೋಪಿನೋ ಅಂತ.
ಹಾ, ಮಾಡತ್ತೆ. ಹಾ,
ನೀವು ಅಪರಾಧ ಮಾಡೇ ಬಿಟ್ಟವ್ರೆ, ನೀವು ಸಹಾಯ ಕೊಡಿ, ಸಾಂತ್ವನ ಕೊಡಿ, ಅಪ ಅಭಿಮಾನಿಗಳು ಹೋಗಿ ಅಂತಂದ್ರೆ ಹೆಂಗ್ ಸರಿ ಆಗುತ್ತೆ?
ಶೆಡ್ಡಿಗೆ ಕರ್ಸಿದ್ಯಾರು? ಹೊಡಿರಿ ಅಂತ ಹೇಳಿದ್ಯಾರು?
ಅದನ್ನ ಪ್ರೂವ್ ಮಾಡ್ಲಿ ಮೇಡಮ್, ಅದು ಕಾನೂನಿದೆ ನೋಡ್ಕೊಳತ್ತೆ. ನೀವ್ ಹೆಂಗೆ ಇಲ್ಲ ಮಾಡೇ ಬಿಟ್ಟವನೆ, ಕೊಲೆ ಮಾಡೇ ಬಿಟ್ಟವನೆ, ನೀವು ಹೋಗಿ ಸಹಾಯ ಮಾಡಿ, ದುಡ್ಡು ಹಾಕಿ, ಫೋನ್ ಪೇ ಮಾಡಿ, ಗೂಗಲ್ ಮಾಡಿ ಅಂದ್ರೆ ಹೆಂಗಾಗ್ತದೆ ಮೇಡಮ್?
ಹಾ, ನೀವ್ ಕಾನೂನಿದೆ ಎಲ್ಲ ಆಗಿದೆ, ಮತ್ತೆ ನೀವ್ ಹೆಂಗೆ ಮಾಡೇ ಇಲ್ಲ ಮಾಡೇ ಇಲ್ಲ ಮಾಡೇ ಇಲ್ಲ ಅಂತ ನೀವ್ ಹೆಂಗೆ ಹೇಳ್ತಿದ್ದೀರಾ? ಮತ್ತೆ ಮಾಡೇ ಇಲ್ಲ ಅಂತ
ಪ್ರೂವ್ ಆಗುತ್ತೆ ಮೇಡಮ್. ಅದನ್ನ ಅದು ಮಾಡೋರು ಮಾಡಿಲ್ವೋ ನಿಮ್ಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ.
ಅದನ್ನ ಹೇಳಿ, ಅದನ್ನ ಹೇಳಿ, ಅದನ್ನ ಹೇಳಿ ರಮೇಶ್ ಅವರೇ, ಫಸ್ಟ್ ಅದನ್ನ ಹೇಳಿ.
ಕೋರ್ಟ್ ಇದೆ, ಪೊಲೀಸ್ ಇದೆ, ತೀರ್ಮಾನ ಮಾಡ್ತಾರೆ
ಆಮೇಲೆ ನನಗೆ ದು ಸಹಾಯ ಮಾಡೋ ಮಾನವೀಯತೆ ಇಲ್ಲ, ನಾ ಮನುಷ್ಯ ಅಲ್ಲ ಅಂತ ಹೇಳಿ. ಸುಮ್ಮನೆ ಅದಕ್ಕೆ ಯಾಕೆ ಮಾತಾಡ್ತೀರಾ?
ಮೇಡಮ್. ಮಾನವೀಯತೆ ಇಲ್ಲ ಅಂತಲ್ಲ ಮೇಡಮ್, ಮಾನವೀಯತೆ, ಮನುಷ್ಯತ್ವ, ಸಹಾಯ
ಹಾ, ನೀವೇನ್ ಹೇಳಿ, ನಿಮಗೆ ದರ್ಶನ್ ಕಡೆಯಿಂದ ಸಮಸ್ಯೆ ಆಗಿದ್ರೆ, ದಮ್ ದರ್ಶನ್ ಕಡೆಯಿಂದ ಸಮಸ್ಯೆ ಆಗಿದ್ರೆ ನೀವು ಮಾಡೋದಕ್ಕೆ ರೆಡಿ ಇದ್ದೀರಾ ರಮೇಶ್ ಅವರೇ?
ಮೇಡಮ್. ಈಗ ನಾನು ಕೇಳ್ತಿರೋದು ಇಷ್ಟೇನೆ, ಈಗ ಅಪರಾಧಿನ ಆರೋಪಿನ? ನನ್ ಕ್ವಶನ್ ಇಷ್ಟೇ, ಅಪರಾಧಿನ ಆರೋಪಿನ?
ನೀವೇ ನೋಡ್ತಾ ಇದ್ರಲ್ಲ, ನಿಮಗೆ ಗೊತ್ತಿರುತ್ತಲ್ಲ. ಯಾಕೆ ಈ ಹಿಂದಿನ ಹಲವು ಕೇಸ್ಗಳಲ್ಲಿ ಇದೆಯಲ್ಲ, ಹೆಂಡತಿಗೆ ಹೊಡೆದಿದ್ರೋ ಹೊಡೆದಿಲ್ವಾ ಅಂತ ನನ್ನ ಹತ್ರ ಕೇಳಿದ್ರೆ, ಅಥವಾ ಅಪರಾಧಿನೋ ಅಪರಾಧಿ ಅಲ್ವೋ ಅಂತ ನನ್ನ ಹತ್ರ ಕೇಳಿದ್ರೆ, ನೀವು ನೋಡ್ಕೊಂಡು ಬಂದಿದ್ದೀರಲ್ಲ, ನಿಮ್ ಬಾಸ್ ಅಭಿಮಾನಿ ಅಂತ ಅಂದ್ಮೇಲೆ ನೀವು ನೋಡ್ಕೊಂಡು ಬಂದಿದ್ದೀರಾ ಅಲ್ವಾ ರಮೇಶ್ ಅವರೇ?
ನಾವು ಈಗ ಸಹಾಯ ಮಾಡಿ ಸಾಂತ್ವನ ಸಾಂತ್ವನ ಕೊಟ್ಬಿಟ್ರೆ ನಮ್ದೇನ್ ಅಲ್ಲಿಗೆ ಫಿಕ್ಸ್ ಆಗ್ಬಿಡ್ತೀವಿ ನಾವು ಅಭಿಮಾನ. ಮತ್ತೆ ನಿಮ್ಗೆ ಗೊತ್ತ ಮೇಡಮ್, ನಿಮ್ಗೆ ಗೊತ್ತಿಲ್ಲ ಅಂದ್ಮಕ ನೀವ್ ಹೆಂಗ್ ತೀರ್ಮಾನ ಮಾಡ್ತಾ ಇದ್ದೀರಾ? ಈಗ ನಿಮ್ಗೂ ಗೊತ್ತಿಲ್ಲ, ನಾ ಮತ್ ಸಹಾಯ ಹೆಂಗ್ ಕೇಳ್ತಾ ಇದ್ದೀರಾ ಮೇಡಮ್?
ನಾನ್ ತೀರ್ಮಾನ ಮಾಡ್ತಾ ಇಲ್ಲ, ನಾನ್ ತೀರ್ಮಾನ ಮಾಡ್ತಾನೇ ಇಲ್ಲ. ಸಿ ಸಿ ಕ್ಯಾಮರಾದಲ್ಲಿ ಜೀಪ್ ಓಡಾಡಿರೋದ್ರಿಂದ ಹಿಡಿದು ನಾನ್ ಮಾ ನಾನ್ ಕೊಲೆ ನಾನ್ ಕರ್ಸಿದ್ದು ಹೌದು, ನಾನು ಹೊಡೆದು ಬಂದಿದ್ದೀನಿ, ಹೊಡೆದು ಬಿಟ್ಟು ದುಡ್ಡು ಕೊಟ್ಟು ಬಂದಿದ್ದೀನಿ, ಊಟ ಮಾಡ್ಕೊಂಡು ಹೋಗು ಅಂತ ಹೇಳಿದ್ದೀನಿ ಅಂತ ಹೇಳಿರೋದು ನಾನಲ್ಲ, ನಾನಲ್ಲ.
ಅದ್ ತೀರ್ಮಾನ ಮಾಡಕ್ಕೆ ಕೋರ್ಟ್ ಇದೆ, ಪೊಲೀಸ್ ಇದೆ, ಚಳಿ ಯಾರು ತಪ್ಪು ಮಾಡಿದ್ರು ತಪ್ಪು ಹಾಗೆ ಆಗುತ್ತೆ ಮೇಡಮ್.
ನಾನಲ್ಲ, ದರ್ಶನ್ ದರ್ಶನ್ ಹೇಳಿರೋದು.
ಈಗ ಸೆಲೆಬ್ರಿಟಿ ತಪ್ಪು ಮಾಡಿದ್ರು ತಪ್ಪೇ, ನಾನ್ ತಪ್ಪು ಮಾಡಿದ್ರು ತಪ್ಪೇ, ಶಿಕ್ಷೆ ಅಂತೂ ಹಾಗೆ ಆಗುತ್ತೆ, ಆಗುತ್ತಾನೆ?
ರಮೇಶ್ ಅವರೇ, ಹಾ ಆಗತ್ತೆ, ಆಗ್ಲೇಬೇಕು.
ಆಯ್ತಲ್ಲ, ಮತ್ತೆ ತಪ್ಪು ಮಾಡಿದ್ರೆ ಶಿಕ್ಷೆ ಆಗುತ್ತೆ ಮೇಡಮ್.
ನಾನು ಹೇಳ್ತಿರೋದು ಅವ್ರ ಪರವಾಗಿ ನಿಂತ್ಕೊಳ್ಳಿ ಅಂತ. ನೀವು ಅಭಿಮಾನಿ ಆದ್ಮೇಲೆ ನೀವು ಅಭಿಮಾನಿ ಆದ್ಮೇಲೆ ತಪ್ಪಾಗಿದ್ರೆ ತಪ್ಪು ಅಂತ ಹೇಳಿ, ತಪ್ಪಾಗಿಲ್ವಾ ಇಲ್ಲ ನಮ್ಮ ಬಾಸ್ ಹಂಗೆ ಮಾಡೇ ಇಲ್ಲ ಅಂತ ಹೇಳಿ.
ಅಲ್ಲ ಅವ್ರು ಇನ್ನು.
ನಿಮಗೆ ಮಾನವೀಯತೆ ದೃಷ್ಟಿ ಇಲ್ವಾ, ಸಹಾಯ ಮಾಡಕ್ ಆಗಲ್ವಾ, ಬೇಡ ಅಂತ ಹೇಳಿ ಮನೇಲಿ ಕುತ್ಕೊಳ್ಳಿ, ಬೇಡ ಅಂತ ಯಾರು ಹೇಳಲ್ಲ. ಅದು ಬಿಟ್ಟು ಇನ್ನು ಅವ್ರು ಮಾಡಿಲ್ಲ ಅವ್ರು ಮಾಡಿಲ್ಲ, ನಾನು ಯಾಕೆ ಮಾಡ್ಬೇಕು, ನಾನು ಹೆಂಗೆ ಮಾಡ್ಬೇಕು, ಇದೇ ದುರಂಕಾರ, ಇದೇ ಆಟಿಟ್ಯೂಡ್ ಬಾಸಿಗಿದೆಯಲ್ಲ, ಆ ಆಟಿಟ್ಯೂಡೇ ಅಭಿಮಾನಿಗಳಿಗೂ ಬಂದಿದೆ, ಬದಲು ಮಾಡ್ಕೊಳ್ಳಿ ಅಂತ ಹೇಳ್ತಿರೋದು. Thank you ಕರೆ ಮಾಡಿದ್ದಕ್ಕೆ. ಎಸ್, ಇನ್ನೊಬ್ರು ಕರೆ ಮಾಡಿದ್ದಾರೆ. ನಮಸ್ತೆ,
ನಮಸ್ತೆ ಮೇಡಮ್.
ಹೇಳಿ.
ಹಾಂ, ಇವ್ರು ಹೇಳ್ತಾರೆ, ಇವ್ರು ಯಾರೋ ಅಭಿಮಾನಿಗಳೊಬ್ರು ಇವರ ಅಕ್ಕ ತಂಗಿಯರ್ನ ಮತ್ತೆ ಇವರ ಇವ್ರನ್ನ ಕೊಲೆ ಮಾಡಿದಿದ್ರೆ ಇವ್ರನ್ನ ಅಭಿಮಾನಿಗಳು ಅಂತ ಹೇಳ್ಕೋರ್ನ ಕೊಲೆ ಆಗಿದ್ರೆ ಅವ್ರವ್ರ ಮನೆ ಕಷ್ಟ ಅವ್ರಿಗೆ ಗೊತ್ತು.
ಹಾ ಹ್ಮ್
ಪಾಪ ಐದು ತಿಂಗಳು ಪ್ರೆಗ್ನೆಂಟು ಇವನು ದೊಡ್ಡ ಡಾನ್ ಆಡ್ದಂಗೆ ಆಡ್ತಾನೆ ದರ್ಶನ್.
ಹ್ಮ್
ಆ ಫಸ್ಟ್ ಎಷ್ಟೊಂದೆಲ್ಲ ಅನುಭವಿಸಿದಾನೆ, ಹೆಂಡ್ತಿಗೆ ಹೊಡೆದು ಮತ್ತೆ ಅಲ್ಲ ಮೇಡಮ್, ಇವ್ನೊಬ್ಬ ಫ್ಯಾಮಿಲಿ ಕರ್ನಾಟಕದಲ್ಲಿ ಒಳ್ಳೆ ಸಂದೇಶ ಕೊಡೋ ನಟ ಅಂತೆ ನಟ ಹೆಣ್ಮಕ್ಳು ಕಂಡ್ರೆ ಹಂಗೆ ಹಿಂಗೆ ಅಂತ ಹೊಗಳ್ಕೊಳ್ಳೋನು ಇನ್ನೊಬ್ಬಳನ್ನ ಸಂದ ಸಂಪರ್ಕ ಇಟ್ಕೊಂಡು ಇನ್ನೊಬ್ಬಳನ್ನ ಗೋಸ್ಕರ ಇನ್ನೊಂದು ಅಭಿಮಾನಿನ ಕೊಲೆ ಮಾಡೋನು ಇವನು ಒಬ್ಬ ನಟನ.
ಹ್ಮ್ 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 ಹ್ಮ್
ಕರ್ನಾಟಕದಲ್ಲಿ ಇವ್ರು ಅಭಿಮಾನಿ ಅಂತಾರೆ. ಅವನು ಹೇಳ್ತಿದ್ದ ಮಂಡ್ಯದಲ್ಲಿ ಒಂದ್ಸರಿ ನಾನೊಬ್ಬ ಎರಡು ಮುಖ ಇದೆ ಅಂತ.
ಹ್ಮ್ ಹ್ಮ್
ಎರಡು ಮುಖ ಇಲ್ಲೇ ಗೊತ್ತಾಗ್ತದೆ ಮೇಡಮ್ ಇವನ್ ಬಂಡವಾಳ. ನಾನು ದರ್ಶನ್ ಅಭಿಮಾನಿನೇ, ದರ್ಶನ್ ಅಭಿಮಾನಿಗಳು ದರ್ಶನ್ ಪಿಕ್ಚರ್ನ ನಾನು ನೋಡ್ದಿರೋ ಪಿಕ್ಚರೇ ಇಲ್ಲ.
ಹ್ಮ್ ಹ್ಮ್
ಆದ್ರೆ ಒಳ್ಳೇದ್ನ ಒಳ್ಳೇದು ಅನ್ಬೇಕು, ಕೆಟ್ಟದ್ನ ಕೆಟ್ಟದ್ದು ಅನ್ಬೇಕು ಮೇಡಮ್. ಅದ್ ಬಿಟ್ಬಿಟ್ಟು ದರ್ಶನ್ ಅಭಿಮಾನಿ ಅಂದ್ಬಿಟ್ಟು ಅವ್ನು ಏನ್ ಮಾಡಿದ್ರು ಏನ್ ಮಾಡಿದ್ರು ಸರಿ ಅಂತಂದ್ರೆ ಅವ್ರ ಹೊಟ್ಟೆಗೆ ಅನ್ನ ತಿನ್ನಲ್ಲ ಅನ್ಸುತ್ತೆ.
ಹ್ಮ್ ಅದೇ ಏನ್ ಮಾಡ್ತೀರಾ ಈಗ, ಕೆಲವ್ರು ಸಮರ್ಥನೆ ಮಾಡ್ಕೊಳ್ತಿದಾರಲ್ಲ. ಹ್ಮ್ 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 ಅಲ್ಲ, ಈಗ ನಿಮ್ಮ ನಿಮ್ ನೀವು ಕರೆ ಮಾಡೋದ್ಕಿಂತ ಹಿಂದೆ ಒಬ್ರು ಕರೆ ಮಾಡಿದ್ರು.
ಹಾ, ಅವರು ಅವ್ರು ಅದೇ ಅವ್ರ ತಂಗಿ ಅವ್ರ ತಂಗಿ ತಂಗಿದಿರ್ಗೆ ಪ್ರೆಗ್ನೆಂಟ್ ಆಗಿರೋರು ಹೆಣ್ಮಗಳು ಕೊಲೆ ಮಾಡಿದ್ರು ಗೊತ್ತಾಗಿರೋದು ಅವ್ರ ಅಭಿಮಾನಿಗಳಿಗೆ.
ಹ್ಮ್
ಅವನಂತೆ ಅದೇನೋ ತಾಯಿ ಅಂತ, ಅದೇನು ನೂಲ್ ಅದೇನೋ ತಾಯಿ ಅಂತ ಮಕ್ಕಳು ನೂಲ್ನಂತೆ ಸೀರೆ ಅಂತಾರಲ್ಲ, ಅವನು ದೊಡ್ಡ ನಟ, ಇವ್ರ ಅಭಿಮಾನಿಗಳು ಇನ್ನೂ ದೊಡ್ಡ ಇದು.
ಹ್ಮ್ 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 ಅಲ್ಲ, ಈಗ ಯಾರೋ ಒಬ್ರು ಕರೆ ಮಾಡಿದ್ರು, ಅಭಿಮಾನಿಗಳು ದುಡ್ಡು ಕೊಡಿ ಅಂತ ಕೇಳಬೇಡಿ ಅಂತ ಅಂತಿದ್ರು, ಅದಕ್ಕೆ ಕೇಳ್ತಾ ಇದ್ದೆ.
ಹಾ, ಇವು ಒಪ್ಕೋತಾರಲ್ಲ. ಐದು ನಿಮಿಷ ಐದು ನಿಮಿಷ ಒಂದು ಐದು ನಿಮಿಷ ಐದು ನಿಮಿಷ ಅಭಿಮಾನಿಗಳು ಯೋಚನೆ ಮಾಡ್ಬೇಕು ಮ್ಯಾಮ್. ನನ್ನ ಮನೇಲೂ ಇದೇ ಪರಿಸ್ಥಿತಿ ಆಗಿದ್ರೆ ಬೆಲ್ಟಲ್ಲಿ ಹೊಡಿಯೋದು, ತಗೊಂಡೋಗಿ ಡ ಹತ್ತು ಲಕ್ಷ ಮೂವತ್ತು ಲಕ್ಷ ಕೊಟ್ಟು ತಗೋಗಿ ಹೆಣ ಬಿಸಾಕೋದು ಒಬ್ಬ ನಟ ಮಾಡೋ ಕೆಲಸನೇ ಮೇಡಮ್.
ಹ್ಮ್
ಇಡೀ ಇದೇ ದೊಡ್ಡ ಫ್ಯಾಮಿಲಿ ಅಂತ ರಾಜ್ಕುಮಾರ್ ಫ್ಯಾಮಿಲಿ ಹೆಂಗಿದೆ, ಅಣ್ಣವ್ರನ್ನ ನೋಡಿ ಕಲಿಬೇಕು ಅಭಿಮಾನಿಗಳು.
ಹ್ಮ್ ಹ್ಮ್
ನಾವು ಅಷ್ಟೇ ನಾವು ಅಷ್ಟೇ ನಾವು ಒಬ್ರು ದರ್ಶನ್ ಅಭಿಮಾನಿಯಾಗಿ ಹೇಳ್ತಾ ಇರೋದು ನಾನುವೇ.
ಹ್ಮ್
ದರ್ಶನ್ ಕೆಟ್ಟ ಕಷ್ಟನ ಕಷ್ಟ ಅಂತ ಒಪ್ಕೋಬೇಕು, ಸುಖನ ಸುಖ ಅಂತ ಕೊಲೆನೇ ಮಾಡಿಲ್ಲ ನಮ್ಮ ಅಭಿಮಾನಿ. ಏನೋ ಅವ್ನು ಯಾರೋ ಹೇಳ್ತಾನೆ ಮಾಧ್ಯಮದಲ್ಲಿ ಎರಡು ಪೆಗ್ ಜಾಸ್ತಿ ಹೊಡೆದ್ ಬಿಟ್ಟವನೆ, ಎರಡು ಏಟ್ ಹೊಡೆದ್ ಬಿಟ್ಟವನೆ ಅಂತ.
ಹ್ಮ್
ಇವ್ನ್ಗೆ ಅದೇ ಇವ್ನ ಇವ್ನ ಹೆಂಡತಿ ಮಕ್ಳಿಗೋ ಇವ್ನ ಅಕ್ಕ ತಂಗಿಯರ್ಗೋ ಹೊಡೆದ್ ಬಿಟ್ಟಿದ್ರೆ.
ಹ್ಮ್ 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 ಹ್ಮ್
ಹಾ, ಇವ್ನ್ ಕರ್ನಾಟಕದಲ್ಲಿ ಏನ್ ದೊಡ್ಡ ಹೆಣ್ಮಕ್ಳ ಬಗ್ಗೆ ದೊಡ್ಡದಾಗಿ ತೋರ್ಕೊಳ್ಳೋ ದರ್ಶನ್.
ಹ್ಮ್
ಆ ಇದೇ ಇನ್ನೊಬ್ಬಳನ್ನ ಯಾಕೆ ಇಟ್ಕೋಬೇಕಾಯ್ತು? ಇವತ್ತು ಯಾಕೆ ಡಿ ಪಿನಲ್ಲಿ ವಿಜಯಲಕ್ಷ್ಮಿ ಅವರು ಬ್ಯಾನ್ ಮಾಡ ಡಿಲೀಟ್ ಮಾಡ್ಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಮೇಡಮ್ ನಾನು ಒಂದ್ ಹೇಳೋದು ಮೇಡಮ್, ಯಾವ ಚಿತ್ರರಂಗ ನಾನು ಅವರು ಇವನು ಅಂತಲ್ಲ, ಯಾರೇ ಆದ್ರೂ ಒಬ್ರು ಸಂದೇಶ ಸರ್ ಅವರು ಒಂದ್ ಸಿಗರೇಟ್ ಸೇದಿದ್ರು. ಈಗ ಪುನೀತ್ ರಾಜ್ಕುಮಾರ್ ಅವರು ಒಂದ್ ಪ್ಯಾಂಟ್ ಎಂಟ್ನೂರು ರೂಪಾಯಿ ಒಂಬೈನೂರು ರೂಪಾಯಿ ಕೊಟ್ಟು ತಗೋತಿದ್ರಂತೆ, ಅವ್ರಿಗೆ ಇಪ್ಪತ್ತು ಸಾವಿರ ಐವತ್ತು ಸಾವಿರ ಕೊಟ್ಟು ತಗೊಳೋ ಕೆಪಾಸಿಟಿ ಇತ್ತು.
ಹ್ಮ್
ಯಾಕೆ ಹೇಳಿ? ಅಭಿಮಾನಿಗಳು ಫಾಲೋ ಮಾಡ್ತಾರೆ ಅಂತ.
ಹ್ಮ್
ಅದು ಬರ್ಬೇಕು ಒಬ್ಬ ನಟರಿಗೆ. ನಾನು ದರ್ಶನ್ ಅಂತ ಹೇಳ್ತಾ ಇಲ್ಲ, ಎಲ್ಲ ನಟರಿಗೂ ಹೇಳ್ತಾ ಇರೋದು ನಾನು. ಅದು ಬರ್ಬೇಕು.
ಹ್ಮ್
ಜನ ನೂರಾರು ಜನ ಫಿಲಮ್ ನೋಡ್ತಾ ಇರ್ತಾರೆ ಮೇಡಮ್, ಅದನ್ನ ಫಾಲೋ ಮಾಡೋರು ಎಷ್ಟು ಜನ ಇದ್ದಾರೆ?
ಕರೆಕ್ಟ್ ಕರೆಕ್ಟ್ correct.
ಹೇಳದ್ದೇ ಸರಿ ಮಾಡದ್ದೇ ಸರಿ ಅಂತ ಅಂದ್ಬಿಟ್ರೆ ಅವ್ರನ್ನ ಅಭಿಮಾನಿಗಳು ಅನ್ನಲ್ಲ, ಅವಿವೇಕಿಗಳು ಅಂತಾರೆ.
ಓಕೆ ಓಕೆ
ಒಪ್ಕೊಳ್ಳಿ, ನೀವು ತಪ್ಪನ್ನು ಒಪ್ಕೊಳ್ಳಿ. ನಾ ಅವ್ನು ಮಾಡಿದ ಈಗ ಹಂಗಾರೆ ಸುಳ್ಳು ಹೇಳಿ ಹಂಗಾರೆ ಅರೆಸ್ಟ್ ಮಾಡ್ಬಿಟ್ಟಿದ್ದಾರೆ ಪೊಲೀಸ್ನವ್ರು. ದಡ್ರ ಮಂಗನನ್ ಮಕ್ಳ ಕರ್ನಾಟಕದ ಪೊಲೀಸ್ನವರು. ಪೊಲೀಸ್ನವರು ಅಂದ್ರೆ ಏನ್ ಅನ್ಕೊಬಿಟ್ಟಿದ್ದಾರೆ ಇವರು?
ಹ್ಮ್
ಕರ್ನಾಟಕ ಪೊಲೀಸು ಅಂದ್ರೆ ಇಡೀ ನಂಬರ್ ಒನ್ ಇಂಡಿಯಾದಲ್ಲೇ.
ಓಕೆ, thank you Somashekar ಅವರ ಟಿವಿ ಫೈವ್ ಜೊತೆಗೆ ಮಾತನಾಡಿದ್ದಕ್ಕೆ. ಇನ್ನೊಬ್ರು ಕರೆ ಮಾಡಿದ್ದಾರೆ. ನಮಸ್ತೆ.